ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ,
ಅಣ್ಣ ಸಮಣ್ಣ ಜೊಲ್ಲೆ ಅವರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ,
ಬಾಲಚಂದ್ರಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರಿಗೆ, ಅಣ್ಣ ಸಾಬಣ್ಣ ಜೊಲ್ಲೆ ಅವರಿಗೆ.
TEJ PRABHU NEWSಗೆ ಸ್ವಾಗತ. ಮುಂಬರುವ ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆಯಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಅರಭಾವಿ ಮತಕ್ಷೇತ್ರದ ಎಂಎಲ್ಎ ಬಾಲಚಂದ್ರ ಜಾರಕಿಹೊಳಿ ಹಾಗೂ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಇವರ ಬೆಂಬಲಿತ ಅಭ್ಯರ್ಥಿಯಾದಂಥ ಹುಕ್ಕೇರಿ ಕ್ಷೇತ್ರದ ರಾಜೇಂದ್ರ ಪಾಟೀಲ್ ಇವರ ಪರ ಇಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಸೊಲ್ಲಾಪುರ್ ಇವರ ಡೆಲಿಗೇಷನ್ ಫಾರ್ಮ್ ಅನ್ನು ಇವತ್ತು ರಾಜೇಂದ್ರ ಪಾಟೀಲ್ ಇವರ ಪರ ಇಂದು ಠರಾವು ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರು ಶಶಿರಾಜ್ ಬಾಪುಸಾಹೇಬ್ ಪಾಟೀಲ್, ಉಪಾಧ್ಯಕ್ಷರು ಮೈನುದ್ದೀನ್ ಮೋದಿನ್ ಸುತಾರ್, ನಿರ್ದೇಶಕರಾದಂಥ ಜ್ಯೋತಪ್ಪ ಬಸಗೌಡ ಪಾಟೀಲ್, ಉಮೇಶ್ ಮಹಾದೇವ್ ಚೌಗ್ಲಾ, ಗೌತಮ್ ಕಾಂಬಳೆ, ನಾರಾಯಣ್ ಈಶ್ವರ್ ಗೋಲ್ಬಾವಿ, ಮಹೇಶ್ ಜಾಧವ್, ನಾಸೀರ್ ಮಸ್ತೋಳಿ, ವಿಜಯ್ ನಾಯ್ಕ್, ರವೀಂದ್ರ ಖಾನಾಯಿ, ಶ್ರೀಮತಿ ಸಾರಿಕಾ ಸಿಂಧೆ, ಶ್ರೀಮತಿ ಶೈಲಾ ಭೋಸ್ಲೆ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಸಂದೀಪ್ ಚೌಹಾಣ್ ಇವರು ಉಪಸ್ಥಿತರಿದ್ದರು. TEJ PRABHU NEWS, Solapur. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಸೊಲ್ಲಾಪುರದ ಹನ್ನೆರಡಕ್ಕೆ ಹನ್ನೆರಡು ಆಡಳಿತ ಮಂಡಳಿ ನಿರ್ದೇಶಕರು ರಾಜೇಂದ್ರ ಪಾಟೀಲ್ ಇವರ ಪರ ಡೆಲಿಗೇಷನ್ ಫಾರ್ಮ್ ಅನ್ನು ಇಂದು ತುಂಬಿ ಬೆಂಬಲವನ್ನು ಸೂಚಿಸಿದರು.
ನಾವು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ದ ಚುನಾವಣೆ ನಿಮಿತ್ತವಾಗಿ ಇವತ್ತು ನಮ್ಮ ಸೋಲಾಪುರ ಗ್ರಾಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಒಂದು ಸಭೆಯಲ್ಲಿ ಡೆಲಿಗೇಷನ್ ಫಾರ್ಮ್ ಸಲುವಾಗಿ ನಾವು ಎಲ್ಲ ಸದಸ್ಯರೆಲ್ಲ ಹನ್ನೆರಡು ಜನ ಕೂಡಿದ್ದೆವು. ಕೂಡಿ ನಾವು ಎಲ್ಲರೂ ಒಂದು ಬಹುಮತದಿಂದ ನಮ್ಮ ಕ್ಯಾಂಡಿಡೇಟ್ ರಾಜೇಂದ್ರ ಪಾಟೀಲ್ ಇವ್ರಿಗೆ ಮತ ಚಲೋ ಸಲುವಾಗಿ ನಾವೆಲ್ಲರೂ ತೀರ್ಮಾನ ತಗೊಂಡೆವು. ಬರುವಂಥ ಹತ್ತೊಂಬತ್ತನೇ ತಾರೀಕು ನಾವು ಇದನ್ನು ಪ್ರಕ್ರಿಯೆ ಪೂರ್ಣ ಮಾಡ್ತೀವಿ. ಮತ್ತು ಯಾವ ತಾಲೂಕಂದು ಇವತ್ತು ಪರಿಸ್ಥಿತಿ ನೋಡ್ರೆ, ಇವು ಎಲ್ಲ ಈ ಏನು ಚುನಾವಣೆ ಎಲ್ಲೇ ಇರತೈತಿ, ಯಾವ ತಾಲೂಕಾಗಲಿ ಜಿಲ್ಲಾ ರಾಜ್ಯ ಮಟ್ಟದ ಮಟ್ಟದ ಚುನಾವಣೆ ಆಗ್ತೈತಿ ಖರೆ, ಹಿಂಗೆ ಮಂದಿ ಅವ್ರು ತೊಗೊಂಡು ಹೋದ್ರೆ ಇವ್ರು ತೊಗೊಂಡು ಇಂಥದ್ದು ಘಟನೆ ಆಗಬಾರ್ದು. ಇವತ್ತು ಏನಿದ ನಡ್ದೈತಿ ಇದ ನಮಗಂತ ಸರಿ ಅನ್ಸಂಗಿಲ್ಲ. ಈಗ ನಮ್ಮ ಕಡೆ ಬಂದಂಥ ಮಂದಿಗೆ ನೀವು ಇದ ಅವರು ಬ ಜಗ್ಗಿ ತೊಗೊಂಡು ಹೋಗೋದ ಮಾಡೋದು ಇಂಥದ್ದು ಒಂದು ಭಾಳ ಅಷ್ಟು ಪ್ರಮಾಣದಾಗ ಇವತ್ತು ಎಲ್ಲ ತಾಲೂಕಿನ ಜನರೆಲ್ಲ ನೋಡುತ್ತಿದ್ದಾರೆ ಇದ್ದಾರೆ. ನೀವು ಮೂವತ್ತು ವರ್ಷ ಗಂಟ್ಲೆ ನೀವು ರಾಜಕೀಯ ಮಾಡ್ರ ಇಂಥ ಪ್ರಸಂಗ ನಿಮಗೆ ಬರಬಾರ್ದು. ಯಾಕಂದ್ರೆ ನಿಮ್ಮ ಸ್ವಪ್ರೇರಣೆಯಿಂದ ಅಲ್ಲಿ ಮನುಷ್ಯ ಬರಬೇಕಾಗಿತ್ತು. ಆದ್ರೆ ಅಲ್ಲಿ ಹೋಗಿ ಎಂಟೆಂಟು ಹತ್ತು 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 ದಿವ್ಸ ನೀವು ಅವ್ರು ಇಟ್ಕೊಂಡು ಮತ್ತೆ ಅವ್ರು ಹೋಟಿಂಗ್ ಹಾಕಿ ಮತ್ತು ಒಯ್ಯುವಂಥದ್ದು ಈ ತಾಲೂಕಿನ ಪರಿಸ್ಥಿತಿ ಆಗೈತಿ. ಅದಕ್ಕೆ ದಯವಿಟ್ಟು ಎಲ್ಲರೂ ನೀವು ಎಲ್ಲರೂ ನಾವು ಏನು ತಾಲೂಕಿನೆಲ್ಲ ಈಗ ಮತದಾರ ಅದಾರ, ನಾವೆಲ್ಲರೂ ವಿಚಾರ ಮಾಡುವಂಥದ್ದು ಇವತ್ತಿನ ಈ ಕೃಷಿ ಪತ್ತಿನ ಬ್ಯಾಂಕ್ ಈ ಚುನಾವಣೆ ನಿಮಿತ್ತವಾಗಿ ನಾ ಹೇಳ್ದೆನು. ಅದಕ್ಕೆ ತಾವೆಲ್ಲರೂ ಒಂದು ವಿಚಾರ ಮಾಡುವಂಥದ್ದು ಮಾತೈತಿ. ಈಗ ನಾಳೆ ಮತ್ತು ಇಪ್ಪತ್ತೆಂಟನೇ ತಾರೀಕು ನಮ್ಮ ಇಲ್ಲಿ ಗ್ರಾಮೀಣ ಉದ್ಯೋಗ ಸಹಕಾರಿ ಸಂಘದ ಭೀ ಚುನಾವಣೆ ಐತಿ. ಆ ಚುನಾವಣೆದಾಗ ಸಾಕಷ್ಟು ಕೆಲಸ ನಾವು ಈಗಾಗಲೇ ಮೂರು ತಿಂಗಳ ಒಳಗೆ ನಾವು ಸಾಕಷ್ಟು ಕೆಲಸ ಮಾಡಿದೆವು. ಅದಕ್ಕೆ ಜನ ನಮಗೆ ಬೆಂಬಲ ಭೀ ಕೊಡೋದಾರು ಅಂತ ಇವತ್ತಿನ ದಿವಸ ನಾ ಈ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈ ಬರುವಂಥ ಹದಿಮೂರು ತಾರೀಕಿನಿಂದ ನಾಮಿನೇಷನ್ ಮಾಡೋಕೆ ಸ್ಟಾರ್ಟ್ ಆಗ್ತೈತಿ. ಅದಕ್ಕೆ ಇನ್ನು ಎಷ್ಟು ನಾಮಿನೇಷನ್ ಆಗ್ತಾವೆ ನೋಡಬೇಕಾಗೈತಿ. ಆದ್ರೆ ನಾವು ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ, ಅಲ್ಲಿಂದ ಮುಂದೆ ಗೋಕಾಕ ಅರಭಾವಿ ಮತಕ್ಷೇತ್ರ ಶಾಸಕರು ಸನ್ಮಾನ್ಯ ಬಾಲಚಂದ್ರಣ್ಣ ಜಾರಕಿಹೊಳಿ ಮತ್ತು ಮಾಜಿ ಸಂಸದರು ಸನ್ಮಾನ್ಯ ಅಣ್ಣಾಸಾಹೇಬಣ್ಣ ಜೊಲ್ಲೆ, ಇವರು ಮೂರು ಮಂದಿ ನೇತೃತ್ವದಾಗ ಇವತ್ತು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ದ ಚುನಾವಣೆ ಮತ್ತು ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನು ನಾವು ಮಾಡದೇವು. ಅದಕ್ಕೆ ಜನನೂ ನಮ್ಮ ಕಡೆ ಬೆಂಬಲ ಕೊಟ್ಟು ಕಿಶನ್ ಬರುವಂಥವು ಎರಡೂ ಚುನಾವಣೆದಾಗ ನಮ್ಮ ಜಯ ಅನ್ಕ ನಕ್ಕಿನ ಐತಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಇವತ್ತು ಯಾವ ಪರಿಸ್ಥಿತಿದಾಗ ಇವತ್ತು ಡಿ ಸಿ ಸಿ ಬ್ಯಾಂಕ್ ಆಗೈತಿ, ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಏನಾಗೈತಿ, ಎಲೆಕ್ಟ್ರೋ ಸೊಸೈಟಿ ಪರಿಸ್ಥಿತಿ ಅಂತ ತಾವು ಎಲ್ಲರೂ ವಿಚಾರ ಮಾಡಿ ಬರುವಂಥ ಒಂದು ದಿನಮಾನ ಒಳಗೆ ತಾವೆಲ್ಲರೂ ಸಪೋರ್ಟ್ ಮಾಡ್ರೆ ಈ ತಾಲೂಕಾ ಅಭಿವೃದ್ಧಿ ಆಗ್ತೈತಿ. ದಿವಂಗತ ಅಪ್ಪನಗೌಡ ಪಾಟೀಲ್ ಅವರು ಒಂದು ಕನಸನ್ನು ನನಸು ಮಾಡುವಂಥದ್ದು ಒಂದು ನಮ್ಮೆಲ್ಲರದ್ದು ಜವಾಬ್ದಾರಿ ಐತಿ. ಇವತ್ತು ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿ ನೋಡಕ್ಕೆ ಹೋದ್ರೆ ಸುಮಾರು ಏಳ್ನೂರು ಕೋಟಿ ಅಷ್ಟು ಇವತ್ತು ಸಾಲ ಆಗೈತಿ. ಆ ಸ ಭಾಳಷ್ಟು ಕಷ್ಟದಾಗಿದ್ದರೆ ನಮ್ಮ ಅಣ್ಣಸಾಹೇಬಣ್ಣ ಜೊಲ್ಲೆ ಅವರು, ಸತೀಶಣ್ಣ ಜಾರಕಿಹೊಳಿ ಮತ್ತು ಬಾಲಚಂದ್ರ ಭಾಳ ಒಂದು ಲೀಡ್ ತೊಗೊಂಡು ಇವತ್ತು ಯುವ ಇವ ಶುಗರ್ ಫ್ಯಾಕ್ಟ್ರಿ ಒಂದು ಪ್ರಾರಂಭ ಆಗ್ತೈತಿ. ಸುಮಾರು ಹತ್ತು ಲಕ್ಷ ಅಷ್ಟು ಕ್ರೇಷಿಂಗ್ ನಾವು ಯಾವ ಪರಿಸ್ಥಿತಿದಾಗ ಮಾಡ್ತೀವಿ ಈ ಸಂದರ್ಭದಾಗ ಹೇಳಕ್ಕೆ ನಾ ಇಚ್ಛೆ ಪಡ್ತೇನೆ. ಮತ್ತು ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಇವತ್ತು ಯಾನ ನಿಮ್ಮ ತಿಂಗಳ ಗಂಟ್ಲೆ ಯಾನ್ ಟಿ ಸಿ ಹೋಗೋದು ಪರಿಸ್ಥಿತಿ ಇತ್ತು ಸುಟ್ಟು ಬಳಕ, ಅದನ್ನು ಸೇಮ್ ಡೇ ಅಂತ ಕೊಡುವಂಥ ನಾವು ಈಗಾಗಲೇ ನಾವು ಮಾಡಿದೆವು. ಅದಲ್ಲದೆ ಇವತ್ತು ನಾವು ಅಡಿಷ್ನಲ್ ಟಿ ಸಿ ಸುಮಾರು ತೊಂಬತ್ತು ಟಿ ಸಿ ಎಪ್ ಎಂಬತ್ತು ದಿವ್ಸನಾಗ ಮಾಡಿದೆವು.
ಇಯರ್ಲಿ ನಮ್ದು ಟಾರ್ಗೆಟ್ ನೂರು ಇದ್ರೆ ಭೀ ಇವತ್ತು ನಾವು ಸುಮಾರು ತೊಂಬತ್ತು ಟಿ ಸಿ ಎಂಬತ್ತು ದಿವ್ಸನಾಗ ಹಾಕಿದೆವು. ನಿರಂತರ ಜ್ಯೋತಿ ಅನ್ಕ ಸಾಕಷ್ಟು ಆಗಿದಾವೆ. ಸುಮಾರು ಮೂರು ಸಾವಿರ ಮನೆಗಳಿಗೆ ಇವತ್ತು ನಾವು ತಾಲೂಕಿನ ಮೂರು ಸಾವಿರ ಮನೆಗಳಿಗೆ ಇವತ್ತು ಟ್ವೆಂಟಿ ಫೋರ್ ಅವರ್ಸ್ ಲೈನ್ ಕೊಡುವಂಥ ಗ್ರಾ ಕೊಟ್ಟಿದ್ದೆವು. ಅದಕ್ಕೆ ಬರುವಂಥ ಚುನಾವಣೆದಾಗ ಇದೇನು ಅಪ್ಪನಗೌಡ ಸಹಕಾರಿ ಪ್ಯಾನೆಲ್ ಐತಿ, ಈ ಪ್ಯಾನೆಲ್ಗೆ ತಾವು ಎಲ್ಲರೂ ಆಶೀರ್ವಾದ ಮಾಡಿ ಮತ್ತು ಮುಂದಿನ ಐದು ವರ್ಷ ತಮ್ಮ ಸೇವೆ ಮಾಡೋಕೆ ನಮ್ಮ ಅನುಕೂಲ ಮಾಡಿ ಕೊಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ರಾಜೇಂದ್ರ ಪಾಟೀಲ್ ಯಾವ ಪರಿಸ್ಥಿತಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆದಾಗ ಆರಿಸಿ ಬರ್ತಾರೆ.